ರಕ್ತದಾನ ಶ್ರೇಷ್ಠ ದಾನ. ಪ್ರತಿಯೊಬ್ಬರೂ ಪ್ರತಿ ಆರು ತಿಂಗಳಿಗೊಮ್ಮೆ ರಕ್ತದಾನ ಮಾಡುವ ಮೂಲಕ ಅಮೂಲ್ಯವಾದ ಜೀವಗಳನ್ನು ರಕ್ಷಿಸಬೇಕು ಎಂದು ರೋಟರಿ ಕ್ಲಬ್ ಜಿಲ್ಲಾ ಕಾರ್ಯದರ್ಶಿ ಬಿ ಡಿ ವನ್ನೇಗೌಡ ಅವರು ತಿಳಿಸಿದರು. ಪಾಂಡವಪುರ ಪಟ್ಟಣದ ಪ್ರಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರೋಟರಿ ಕ್ಲಬ್ ಶ್ರೀರಂಗಪಟ್ಟಣ, ಉದ್ಯೋಗದಾತ ಫೌಂಡೇಶನ್ ಶ್ರೀರಂಗಪಟ್ಟಣ, ಮಂಡ್ಯ ಮಿಮ್ಸ್ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪಾಂಡವಪುರ ಇವರ ಆಶ್ರಯದಲ್ಲಿ ಆಯೋಜಿಸಿದ ಉದ್ಯೋಗ ಮೇಳ ಹಾಗೂ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಡಾಕ್ಟರ್ ಎಚ್ ಎಸ್ ಮಧುಸೂದನ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರು ಮಾತನಾಡಿದರು. ಈ ವೇಳೆ ಶ್ರೀರಂಗಪಟ್ಟಣ ಪರಿವರ್ತನಾ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಮಂಜುರಾಮ್ ಪುಟ್ಟೇಗೌಡ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಿಮ್ಸ್ ಮಂಡ್ಯ ಮಿಮ್ಸ್ ರಕ್ತನಿಧಿ ಕೇಂದ್ರದ ಮಹಮ್ಮದ್ ರಫೀಕ್, ರೋಟರಿ ಕ್ಲಬ್ ವಲಯ ಕಾರ್ಯದರ್ಶಿ ಬರ್ನಾಡಪ್ಪ, ರೋಟರಿ ಕ್ಲಬ್ ಕಾರ್ಯದರ್ಶಿ ನಾಗೇಂದ್ರ, ಆ, ಉದ್ಯೋಗದಾತ ಫೌಂಡೇಶನ್ ಶ್ರೀರಂಗಪಟ್ಟಣ ಅಧ್ಯಕ್ಷರು ರುಕ್ಮಾಂಗದ ಡಿಬಿ, ರೋಟರಿ ಕ್ಲಬ್ ಶ್ರೀರಂಗಪಟ್ಟಣ ಅಧ್ಯಕ್ಷರು ಬಿ ರಾಘವೇಂದ್ರ, ಕಾರ್ಯದರ್ಶಿ ನಾಗೇಂದ್ರ, ಸರ್ಕಾರಿ ಆಸ್ಪತ್ರೆ ಪಾಂಡವಪುರ ತಂತ್ರಜ್ಞರಾದಂಥ ಆರ್ ಶಂಕರ್ ಸೇರಿದಂತೆ ಇತರರು ಭಾಗವಹಿಸಿದರು. ಉದ್ಯೋಗ ಮೇಳದಲ್ಲಿ ಮುತ್ತೂಟ್ಸ್ ಫೈನಾನ್ಸ್, ಟಿಎಫ್ಎಂ, ಅರಸು ಕಾರು ಸೇರಿದಂತೆ ಹಲವಾರು ಕಂಪನಿಗಳು ಭಾಗವಹಿಸಿದ್ದವು. ನಂತರ ನಡೆದ ರಕ್ತದಾನ ಶಿಬಿರದಲ್ಲಿ ನೂರಾರು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡುವ ಮೂಲಕ ಮಾದರಿಯಾದರು.
And uh, I'm a H R manager at Aras Cars, Tata Motors. We are the authorized dealer for Tata Motors, and we are serving uh, uh, Tata Motors uh, more than uh, thirty-five years. And we are here to hire for the positions of customer advisors and uh, also for uh, back-end uh, offices, uh, support offices. So kindly, sir. Sorry. ಮೈಸೂರಿಂದ ಬಂದಿರೋದು ನಾವು. ಅರಸ್ ಕಾರ್ಸ್ ಕಂಪನಿ ಟಾಟಾ ಮೋಟಾರ್ಸ್ ಗೆ ಸರ್ವ್ ಮಾಡ್ತಾ ಇರುವಂಥದ್ದು. ಸುಮಾರು ಮೂವತ್ತೈದು ವರ್ಷಗಳಿಂದ ಸರ್ವ್ ಮಾಡ್ತಾ ಇದ್ವಿ. ಸೊ ಆಸ್ ಆಫ್ now sales executive ಪೊಸಿಷನ್ಸ್ಗೆ ಮತ್ತು ಬ್ಯಾಕ್ ಆಫೀಸ್ ಪೊಸಿಷನ್ಸ್ಗೆ ನಾವು ಹೈಯರ್ ಮಾಡ್ತಾ ಇದ್ದೀವಿ.
H R Technotask.
ಈ ದಿನ ನಿಮ್ಮ ಕಾಲೇಜಿನಲ್ಲಿ ಎರಡು ಕಾರ್ಯಕ್ರಮಗಳು ನಡೀತಾ ಇದೆ. ಒಂದು ಉದ್ಯೋಗ ಮೇಳ ಮತ್ತು ರಕ್ತದಾನ ಶಿಬಿರ. ನಾನು ಈ ಒಂದು ವೇದಿಕೆಗೆ ಬಂದಾಕ್ಷಣ ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು. ಈ ಒಂದು ಶಾಲೆ ಕೋ ಎಜುಕೇಷನ್ ಇದೆಯಾ ಅಥವಾ ಬರೀ ವಿದ್ಯಾರ್ಥಿನಿಯರು ಮಾತ್ರನಾ ಅಂತ. ಯಾಕೆ ಹೊರಗಡೆ ನೋಡಿದಾಗ ನನಗೆ ಅನಿಸ್ಲಿಲ್ಲ. ಅಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಅಷ್ಟೇ ಮಾತ್ರ ಇದೆ. ಇಲ್ಲಿ ಬಂದಾಗ ಸ್ವಲ್ಪ ಕನ್ಫ್ಯೂಸ್, ಯಾಕೆಂದರೆ ಇಲ್ಲಿ ಒಂದು ಹಾಲ್ನಲ್ಲಿ ಬರೀ ಹೆಣ್ಮಕ್ಳು ಮಾತ್ರ ಇದ್ದೀರಿ. ಬಹುಶಃ ವಿದ್ಯಾರ್ಥಿಗಳು ರಕ್ತ ಕೊಡ್ಲಿಕ್ಕೆ ಹೋಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ.
ಯಾಕೆಂದರೆ ನಿಮ್ದು ಯಾರ್ದು ರಕ್ತ ತಗೊಳ್ಳೋ ಮಟ್ಟದಲ್ಲಿ ನೀವಿರಲ್ಲ ಹೆಣ್ಮಕ್ಳು. ನಮ್ಮ ಸಾಮಾನ್ಯವಾಗಿ ಗ್ರಾಮೀಣ ಶಾಲೆಯ ಹೆಣ್ಮಕ್ಳಿಗೆ, ಅದರಲ್ಲೂ ಪ್ರಥಮ ದರ್ಜೆ ಡಿಗ್ರಿ ಕಾಲೇಜಲ್ಲಿ ಓದ್ತಾ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಹೆಚ್ಚಾಗಿ ಕಾಡ್ತಾ ಇರ್ತಕ್ಕಂಥದ್ದು ಹಿಮೋಗ್ಲೋಬಿನ್ ಕೊರತೆ. ಅವರ ಬಹುಶಃ ಬಹುಪಾಲು ವಿದ್ಯಾರ್ಥಿಗಳಿಗೆ ತಮ್ಮ ರಕ್ತದ ಗುಂಪು ಯಾವುದು ಅಂತಲೇ ಗೊತ್ತಿರೋದಿಲ್ಲ. ಬಹುಶಃ ಇಲ್ಲಿರೋ ಎಲ್ಲರಿಗೂ ಗೊತ್ತಾ? ವೆರಿ ಗುಡ್, ಪರವಾಗಿಲ್ಲ, ಗ್ರೇಟ್. ಯಾಕೆಂದರೆ ನಾವು ಯಾವುದೇ ಪ್ರಥಮ ದರ್ಜೆ ಪ್ರತಿ ವರ್ಷ ಪ್ರಥಮ ದರ್ಜೆ ಕಾಲೇಜಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ಅವರಿಗೆ ಬ್ಲಡ್ ಗ್ರೂಪಿಂಗು ಬ್ಲಡ್ ಡೊನೇಷನ್ ಜೊತೆಯಲ್ಲಿ ಮಾಡ್ತೀವಿ. H B testing, haemoglobin and blood grouping ಎರಡನ್ನೂ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತೀವಿ. ಯಾಕೆಂದರೆ ತುಂಬ ಅವಶ್ಯಕತೆ ಇದೆ ಸರ್. ಈ ಒಂದು ಕಾರ್ಯಕ್ರಮ ದಯಮಾಡಿ ಈ ಒಂದು ಶಾಲೆ ಕಾಲೇಜಲ್ಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆಂದರೆ ಗ್ರಾಮೀಣ ಭಾಗದ ಹೆಣ್ಮಕ್ಳಲ್ಲಿ ಹಿಮೋಗ್ಲೋಬಿನ್ ಅನ್ನೋದು ಬಹುಶಃ ಎಲ್ರಿಗೂ ಹಿಮೋಗ್ಲೋಬಿನ್ ಟ್ವೆಲ್ ಪ್ಲಸ್ ಇದೆಯಾ? ಎಸ್ ಅನ್ನೋದು ಬರೀ ನಾಲ್ಕೈದು ಜನ ವಾಯ್ಸ್ ಕೇಳಿಸ್ತಾ ಇದೆ.
ಟ್ವೆಲ್ ಪ್ಲಸ್ ಆದರೆ ಎಲ್ಲ ಕೊಡಬೇಕಾಗತ್ತೆ ಬ್ಲಡ್ಡು.
ಬ್ಲಡ್ ಡೊನೇಷನ್ ಕೊಡಬೇಕಾಗುತ್ತೆ. ಬಹುಶಃ ಆ ನಿಟ್ಟಲ್ಲಿ ನೀವೆಲ್ಲರೂ ಹೆಣ್ಮಕ್ಳು ಸ್ವಲ್ಪ, ಯಾಕೆಂದರೆ ವೆಜಿಟೇಬಲ್ ಪಲಾವಲ್ಲೂ ಕೂಡ ತರಕಾರಿನ ಆಯ್ದು ಪಕ್ಕಕ್ಕಿಟ್ಟು ವೆಜಿಟೇಬಲ್ ಪಲಾವ್ ತಿಂತಾ ಇಲ್ಲ ಹೆಣ್ಮಕ್ಳು, ಹೌದಲ್ಲ? ತುಂಬ ಜನ ಹೆಣ್ಮಕ್ಳು ಆ ಕೆಲಸ ಮಾಡ್ತಾ ಇದ್ದೀರಿ, ತರಕಾರಿ ತಿಂತಾ ಇಲ್ಲ, ವೆಜಿಟೇಬಲ್ ಪಲಾವಲ್ಲಿ ತರಕಾರಿನ ಆಯ್ದು ಪಕ್ಕಕ್ಕಿಟ್ಟು ತರಕಾರಿ ವೆಜಿಟೇಬಲ್ ಪಲಾವ್ ತಿಂತಾ ಇದ್ದಾರೆ. ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ದಯಮಾಡಿ ಊಟ ತಿಂಡಿಯನ್ನು ಸರಿಯಾಗಿ ತಿನ್ನಿ, ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ಕೊಳ್ಳಿ, ಅದೊಂದು ಹೇಳ್ತಾ. ಹಾಗೇನೆ ಇನ್ನು ಇವತ್ತೇನು ಉದ್ಯೋಗ ಮೇಳವನ್ನು ನಡೆಸ್ತಾ ಇದ್ದಾರೆ ಶ್ರೀರಂಗಪಟ್ಟಣ ರೋಟರಿ ಸಂಸ್ಥೆಯವರು. ರೋಟರಿ ಸಂಸ್ಥೆ ಬಗ್ಗೆ ನಾನೊಂದು ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಸುಮಾರು ನೂರ ಇಪ್ಪತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ರೋಟರಿ ಸಂಸ್ಥೆ ಸಾವಿರದ ಒಂಬೈನೂರ ಐದರಲ್ಲಿ ನಾಲ್ಕು ಜನ ಸ್ನೇಹಿತರೊಡಗೂಡಿ ರೋಟರಿ ಸಂಸ್ಥೆ ಪ್ರಾರಂಭ ಆಗ್ತದೆ. ಇವತ್ತು ನಾವು ಇಡೀ ಪ್ರಪಂಚದಾದ್ಯಂತ ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ತಮ್ಮ ನಮ್ಮ ಕಾರ್ಯಕ್ಷೇತ್ರವನ್ನು ನಾವು ವಿಸ್ತರಣೆಗೊಂಡಿದ್ದೇವೆ, ವಿಸ್ತಾರ ಮಾಡಿಕೊಂಡಿದ್ದೇವೆ. ಬಹುಶಃ ನಾವು ನಮ್ಮ ಸಾಧನೆಯನ್ನು ಒಂದೇ ಒಂದು ವಿಚಾರದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ನಿಮ್ಮೆಲ್ಲರ ಗಮನಕ್ಕೆ ಬರಬೇಕು ಅಂತ ಹೇಳಿ. ನಿಮಗೆ ಪೋಲಿಯೋ ಬಗ್ಗೆ ಎಲ್ರಿಗೂ ಗೊತ್ತಿದೆಯಾ? ಎಲ್ಲರೂ ಕೇಳಿದ್ದೀರಾ ಪೋಲಿಯೋ ಡ್ರಾಪ್ಸನ್ನ? ಯಾಕೆಂದರೆ ನೀವು ಡಿಗ್ರಿ ಕಾಲೇಜಿಂದ ಹಾಕ್ಸ್ಕೊಂಡಿರ್ತೀರಿ. ಈಗ ವರ್ಷಕ್ಕೆ ಒಂದು ಒಮ್ಮೆ ಮಾತ್ರ ನಾವು ಮಾಡ್ತಾ ಇದ್ದೀವಿ. ಮೊದಲು ಎರಡು ವರ್ಷಕ್ಕೆ ಎರಡು ಬಾರಿ ನಾವು ಡ್ರಾಪ್ಸನ್ನು ಹಾಕ್ತಾ ಇದ್ವಿ, ಇಮ್ಯುನೈಸೇಷನ್ನ ಎರಡು ವರ್ಷ ಎರಡು ವರ್ಷಕ್ಕೆ ಎರಡು ಬಾರಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರೋಟರಿ ಸಂಸ್ಥೆ ಏನಾದರೂ ಒಂದು ಮೈಲಿಗಲ್ಲನ್ನು ಸ್ಥಾಪಿಸಬೇಕು ಅಂತ ಹೇಳಿ ಚಾಲೆಂಜಿಂಗ್ ಆಗಿ ತಗೊಳುತ್ತೆ. ಪಲ್ಸ್ ಪೋಲಿಯೋ ಇದನ್ನು ಎರಾಡಿಕೇಷನ್ನ ಮಾಡೋದಕ್ಕೆ ಹೇಗೆ ಸಾಧ್ಯವಾಗುತ್ತೆ, ನಾವು ಇದನ್ನು ಇಡೀ ಪ್ರಪಂಚದಿಂದ ನಾವು ಎರಾಡಿಕೇಟ್ ಮಾಡಬೇಕು ಅಂತ ಹೇಳಿ ರೋಟರಿ ಸಂಸ್ಥೆ ಕೈಗೆತ್ಕೊಳ್ಳುತ್ತೆ. ಆ ನಿಟ್ಟಲ್ಲಿ ನಮ್ಮ ಜೊತೆಯಲ್ಲಿ ರೋಟರಿಯನ್ನು ನಂಬಿ ಬೇರೆ ಬೇರೆ ಸಂಸ್ಥೆಯವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ.
ಮಧುಸೂದನ್ ಅವರೇ, ಹಾಗೆ ಸ್ನೇಹಿತರು ಹಾಗೂ ಪರಿವರ್ತನಾ ಶಾಲೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಮಂಜುರಾಮ್ರವರೇ, ರೋಟರಿ ಶ್ರೀರಂಗಪಟ್ಟಣ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ರಾಘವೇಂದ್ರ ಅವರೇ, ಮೇಳ ಏನು ಜಾಬ್ ಫೇರನ್ನು ನಡೆಸ್ಕೊಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕಂಪನಿಯ ಪ್ರತಿನಿಧಿಗಳೇ, ಹಾಗೆಯೇ ಮಂಡ್ಯ ಮಿಮ್ಸ್ ಅವರು, ನೀವು ಒಂದು ರೂಪಾಯಿ ತೊಗೊಂಡ್ಬನ್ನಿ, ನಾನು ಎರಡು ರೂಪಾಯಿ ಸೇರಿಸಿ ಕೊಡ್ತೀನಿ. ಅವರು ನಮ್ಮ ಜೊತೆ ಕೈ ಜೋಡಿಸಿರೋದ್ರಿಂದ ನಾವು ಸರ್ಕಾರಿ ಸಂಸ್ಥೆ, ಸರ್ಕಾರೇತರ ಸಂಸ್ಥೆಗಳನ್ನು ಇಡೀ ಪ್ರಪಂಚದಲ್ಲಿ ಎಲ್ಲರ ಕೈ ಜೋಡಿಸಿ ಇವತ್ತು ಪ್ರಪಂಚದಾದ್ಯಂತ ಪೋಲಿಯೋವನ್ನು ನಿರ್ಮೂಲನೆ ಮಾಡಿದ್ದೀವಿ. ಕೇವಲ.
ಇದೀಗ ಉದ್ಯೋಗ ಮೇಳ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಉದ್ಘಾಟನೆಯನ್ನ ನಡೆಸಿಕೊಟ್ಟಂತ ಶ್ರೀ ಬಿ ಡಿ ಹೊನ್ನೇಗೌಡ ಸರ್ ಅವರು, ಜಿಲ್ಲಾ ಕಾರ್ಯದರ್ಶಿ, Rotary Club three one nine ಅವರು ಈ ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆಯನ್ನು ತಿಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಪ್ರಭಾಕರ್ ಅಂತ, T F M Tejaswini facility management, ಮೈಸೂರಿಂದ ಬಂದಿರೋದು. T F M Tejaswini facility management, ನಾವು ಮೈಸೂರಿಂದ ಬಂದಿರೋದು. ನಮಗೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಸ್ಗೆ ಹೈರಿಂಗ್ ಮಾಡ್ತಾ ಇದ್ದೀವಿ. I T I ಮತ್ತು diploma candidates. Mysuru almost seventy five ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. I T I ಮತ್ತು ಡಿಪ್ಲೊಮೊ ಕ್ಯಾಂಡಿಡೇಟ್ಸ್ ಹೈರಿಂಗ್ ಮಾಡ್ತಾ ಇದ್ದೀವಿ.
I'm Dikshita. So ನಮ್ಮ ಕಂಪ್ನಿ ಬಂದು ಟೆಕ್ನೋಟಾಸ್. ಇದು ಕುವೆಂಪು ನಗರಲ್ಲಿರೋದು. ಆ್ಯಂಡ್ ನಮ್ಮ ಕಂಪ್ನಿ ಅಂದರೆ voice process, it's a B P O company, okay? So voice ಪ್ರೊಸೆಸಲ್ಲಿ mails ಮತ್ತು ಫಿಮೇಲ್ಸ್ ಎರಡು ಇಬ್ಬರಿಗೂ ಸಹ ಜಾಬ್ಸ್ ಇದೆ. And it's a rotational shift, ಆಯಿತಾ? ಸೊ ನಿಮಗೆ ನೈಟ್ ಶಿಫ್ಟ್ ಯಾವುದು ಇರಲ್ಲ, ಡೇ ಶಿಫ್ಟ್ ಇರುತ್ತೆ. So P U C pass ಆಗಿರೋರು ಬಂದು ಅಟೆಂಡ್ ಮಾಡ್ಬೋದು. So any degree you can come and.
ನನ್ನ ಹೆಸರು ಪ್ರಶಾಂತ್ ಅಂದ್ಬಿಟ್ಟು, ನಾವು ಶ್ರೀರಾಮ್ ಫೈನಾನ್ಸಿಂದ ಬಂದಿದ್ದೀವಿ. ನಿಮಗೆ ರೂರಲಲ್ಲಿ ಕ್ಯಾಂಡಿಡೇಟ್ಸು, ಸೇಲ್ಸು, ಆಮೇಲೆ ಕಲೆಕ್ಷನ್ಸು ಇರುತ್ತೆ. ನಮಗೆ ಲೇಡೀಸ್ ಆದರೆ ಬ್ಯಾಕ್ ಆಫೀಸಲ್ಲಿ ಇರುತ್ತೆ. ಯಾರು ಡಿಗ್ರಿ ಕಂಪ್ಲೀಟ್ ಆಗಿರೋರು.
ಇಲ್ಲ ಅಂತ ಮುತ್ತೂಟ್ ಫಿನಾನ್ಸಿಂದ ಬಂದಿದ್ದೀನಿ. ನಮ್ಮಲ್ಲಿ ಕಂಪ್ಲೀಟ್ಲಿ ಆಫೀಸ್ ವರ್ಕ್ ಇರ್ತದೆ. ಗೋಲ್ಡ್ ಲೋನ್ ಬಿಸ್ನೆಸ್ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಮುತ್ತೂಟ್ ಫಿನಾನ್ಸ್ ಫಿನಾನ್ಸಲ್ಲಿ ಲೈಕ್ ಕಸ್ಟಮರ್ಸ್ಗೆ ಲೋನ್ ಮಾಡ್ಕೊಡೋದಾಗಿರ್ಬೋದು, ಬ್ಯಾಂಕ್ ಬ್ಯಾಕ್ ಎಂಡ್ ವರ್ಕ್ ಆಗಿರ್ತದೆ, ಅಷ್ಟೇ ಜಿ ಎಸ್ ಟಿ ಕ್ಯಾಲ್ಕುಲೇಷನ್ ಮಾಡೋದಾಗಿರ್ಬೋದು, E M I calculation, bill follow ಈ ಥರ ಎಲ್ಲ ವರ್ಕ್ ಇರ್ತದೆ. ಯಾರ್ಯಾರಿಗೆ ನಿಯರೆಸ್ಟ್ ಇಂಟ್ರೆಸ್ಟ್ ಇದೆ, ನೀವೆಲ್ಲ ಪಾಂಡವಪುರ ಆಗಿರ್ಬೋದು, ಕೆ ಆರ್ ಪೇಟೆ, ಶ್ರೀರಂಗಪಟ್ಟಣ, ಮಂಡ್ಯ, ನಿಮಗೆ ನಿಯರೆಸ್ಟ್ ಬ್ರಾಂಚಸ್ ನಿಮ್ಗೆ ಯಾರು ಬೇಕೋ ಅಲ್ಲಿಗೆ ಹಾಕ್ಕೊಡ್ತೀವಿ. ಯಾರು ಇಂಟ್ರೆಸ್ಟ್ ಇದೆ ನೀವು ಅಟೆಂಡ್ ಮಾಡ್ಬೋದು. Thank you.